Hello guys, welcome back to our channel Sangama Baking. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇಷ್ಟು ರೆಡಿಯಾಗಿ ನಾನು ಎಲ್ಲಿಗೆ ಹೋಗೋದಕ್ಕೆ ರೆಡಿಯಾಗಿದ್ದೀನಿ ಅನ್ನೋದನ್ನು ನೀವು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ನ ಮಾಡಿ. ಇವಾಗ ಸ್ಟಿಚಿಂಗ್ನ ಮಾಡ್ತಾಯಿದ್ದೀನಿ. 7 ಗಂಟೆಗೆ ರೆಡಿಯಾಗಿದ್ದು ಇನ್ನೂ ನಾವು ಹೋಗ್ಬೇಕಾಗಿರೋ ಪ್ಲೇಸ್ಗೆ ಹೋಗೋದಕ್ಕಾಗಿಲ್ಲ. Because
ನಾನು ಬರಕ್ಕೆ ದೊಡ್ಡವ್ರಿಗೆ ಇರಬೇಕು.
ನಾನು ಮಾತಾಡ್ತಾ ಇದ್ದೀನಿ ತಾನೇ, ಸುಮ್ಮನಿರು. ಇನ್ನೂ ಹೋಗೋದಕ್ಕಾಗಿಲ್ಲ, ಕಾಯ್ತಾ ಇದ್ದೀವಿ. ಆ್ಯಕ್ಚುಲಿ ಕರ್ಕೊ ಹೋಗ್ಬೇಕಾಗಿರೋ ಪಾರ್ಟಿ ಇನ್ನೂ ಬಂದಿಲ್ಲ, ಸೊ ಕಾಯ್ತಾ ಇದ್ದೀವಿ. ತುಂಬಾ ಟೈಮ್ ಆಗಿದೆ, ಆಲ್ರೆಡಿ 12 ಗಂಟೆ ಆಗಿದೆ. ನಾವು ಅಲ್ಲಿಗೆ ಹೋಗಿ ತಲುಪೋಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಅವರು ಎಷ್ಟೊತ್ತಿಗೆ ಬರ್ತದೋ ಗೊತ್ತಿಲ್ಲ. ಆ್ಯಕ್ಚುಲಿ ನಮ್ಮ ಅಣ್ಣ ಬರ್ತಿದ್ದಾರೆ ನಮ್ಗೆ ಕರ್ಕೊಂಡು ಹೋಗೋದಕ್ಕೆ. ಸೊ ಎಲ್ಲಿಗೆ ಹೋಗ್ತಾಯಿದ್ದೀವಿ ಏನು ಅನ್ನೋದು ನಿಮ್ಗೆ ಹೋಗ್ತಾ ಗೊತ್ತಾಗುತ್ತೆ. ಬಟ್ ತುಂಬ ಲೇಟಾಗಿದೆ. ಇಷ್ಟೊತ್ತಿಗೆಲ್ಲ ಆಲ್ಮೋಸ್ಟ್ ಎಲ್ಲ ಮುಗಿಸಿ, ದರ್ಶನ ಎಲ್ಲ ಮುಗಿಸಿ ನಮ್ಮ ಸುತ್ತಾಟ ಸ್ಟಾರ್ಟ್ ಮಾಡಬೇಕಿತ್ತು. ಬಟ್ ತುಂಬ ಲೇಟಾಗಿದೆ. ನೋಡೋಣ ಎಷ್ಟೊತ್ತಿಗೆ ಹೋಗ್ತೀವಿ ಅಲ್ಲಿಗೆ ಅಂತ ಹೇಳಿ. ಇವಾಗಂತೂ ನಾವು ಆಲ್ರೆಡಿ 12 ಗಂಟೆ ಆಗಿದೆ. ನಾವು 7 ಗಂಟೆಗೆ ರೆಡಿಯಾಗಿ ನನ್ನ ಸ್ಟಿಚಿಂಗ್ ಪ್ರೋಗ್ರಾಮ್ ಏನಿದೆ ಅದೊಂದು ಸ್ವಲ್ಪ ತಕ್ಕಮಟ್ಟಿಗೆ ಕೆಲಸ ಅದನ್ನು ಮುಗಿಸ್ಕೊಂಡು ವೆಯ್ಟ್ ಮಾಡ್ತಾ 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 ಕಾಯ್ತಾ ಇದ್ದೀವಿ. ಅರ್ಧಂಬರ್ಧ ಆಗಬಾರ್ದು ಅಂತ ಹೇಳಿ, ಅಂದರೆ ಸ್ಟಿಚಿಂಗ್ದು ಅರ್ಧಂಬರ್ಧ ಆಗಬಾರ್ದು ಅಂತ ಹೇಳಿ ಕಾಯ್ತಾ ಇದ್ದೀನಿ.
ನಾವಿಬ್ರು ಕೂತಿದ್ದೀವಿ.
ಸೊ ನನ್ನ ಜೊತೆಗೆ ನನ್ನ ತರಲೆ ಮಗ ಕಾಯ್ತಾ ಇದ್ದಾನೆ. ಆ್ಯಂಡ್ ಆಲ್ರೆಡಿ ಪ್ಯಾಕಿಂಗ್ ಎಲ್ಲ ಮುಗ್ದಿದೆ. ಸೊ ನೋಡ್ತಾ ಇರ್ಬೋದು, ಆಲ್ರೆಡಿ ಪ್ಯಾಕಿಂಗ್ ಎಲ್ಲ ಮುಗ್ದಿದೆ. ಇನ್ನು ಅವ್ರು ಬರೋದೊಂದೇ ಬಾಕಿ, ನಾವು ಹೋಗೋದೊಂದೇ ಬಾಕಿ. ಬಟ್ ಯಾವಾಗ ಬರ್ತಾರೋ ಏನೋ ಗೊತ್ತಿಲ್ಲ. So once again welcome back to our channel. Okay, ಮತ್ತೆ ಸಿಗೋಣ ನೆಕ್ಸ್ಟ್. ನಾವು ಟ್ರಾವೆಲ್ ಮಾಡಬೇಕಾದ್ರೆ ನಮ್ಮ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡೋಣ, ಆಯಿತಾ? ಸೊ I hope ನಿಮಗೆ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಹೇಳಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಕೇಳ್ಕೊತೀನಿ, ಆಯಿತಾ? Please guys. Okay, ಮತ್ತೆ ಸಿಗೋಣ. ಹಾಯ್ ಹೇಳ್ಬಿಡು
ಆಯ್.
ಅಷ್ಟೇ. ಹಾಗೆ ನಾನು ನಿಮಗೆ ತೋರಿಸ್ಬೇಕಿತ್ತು ಈ ಮೆಹಂದಿ ಹೇಗಿದೆ ಅಂತ. ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತುಂಬ ದಿನದಿಂದ ಮೆಹಂದಿ ಬಿಟ್ಕೊಬೇಕು ಅಂತ ಆಸೆ ಇತ್ತು. ಸೊ ತುಂಬ ದಿನ ಆದಮೇಲೆ ನಾನೇ ಬಿಟ್ಟಿರೋಂಥ ಮೆಹಂದಿ ಇದು. ಆ್ಯಂಡ್ ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಸೊ ನನಗೆ ತುಂಬಾ ಖುಷಿಯಾಗುತ್ತೆ ಮೆಹಂದಿ ಬಿಟ್ಕೊಳ್ಳೋದು ಅಂದರೆ. ಆ್ಯಂಡ್ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪರವಾಗಿಲ್ವಾ, ತಕ್ಕ ಮಟ್ಟಕ್ಕೆ ಬಿಡಿಸ್ತೀನ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೇಯ್ ತೆಗಿತಾರಲೆ, ಹೇಗೆ ಬಂದಿದೆ? ತುಂಬ ಸಿಂಪಲಾಗಿದೆ ಆ್ಯಂಡ್ ಸಿಂಪಲಾಗೇ ಬಿಡಿಸಿದ್ದೀನಿ, ತುಂಬ ಕ್ಯೂಟಾಗಿದೆ.
ಯಾವ?
ಆ್ಯಂಡ್ ನಿಮ್ಗೆ ಹೇಗೆ ಅನ್ನಿಸ್ತು ದಯವಿಟ್ಟು ಹೇಳಿ. Baking ಬಿಟ್ಟರು ಬೇರೆ ಒಂದು ಸಣ್ಣ ಪುಟ್ಟ ಟ್ಯಾಲೆಂಟ್ ಅಂತಾರಲ್ಲ, ಅದರಲ್ಲಿ ಇದು ಒಂದು ನಂದು. ಆ್ಯಂಡ್ ಹೇಗಿದೆ ಅನ್ನೋದನ್ನು ಹೇಳಿ, ಆಯಿತಾ?
ಫೈನಲಿ ಅಣ್ಣ ಗಾಡಿ ತೊಗೊಂಡು ಬಂದ, 12:30 ಆಗಿತ್ತು. ಸೊ ಅಲ್ಲಿಂದ ಹೊರಟ್ವಿ ಎಲ್ಲರೂ ಆಟೋದಲ್ಲಿ. ನಾನೊಬ್ಬಳೇ ಅಲ್ಲ, ನಮ್ಮ ಜೊತೆ ರಿಲೇಟಿವ್ಸ್ಗಳು ಕೂಡ ಇದ್ದರು. ನಮ್ಮ ಅತ್ತೆ, ಅತ್ತೆ ಮಗಳು, ಅಜ್ಜಿ, ದೊಡ್ಡಮ್ಮ ಮತ್ತು ಮಾವ, ಹಾಗೆ ಇನ್ನೂ ತುಂಬ ಜನ, ಅಕ್ಕ ಅಂದರೆ ದೊಡ್ಡಪ್ಪನ ಮಗಳು ಎಲ್ಲರೂ ಇದ್ವಿ. ಅದ್ರ ಜೊತೆ ಸ್ವಲ್ಪ ರಿಲೇಟಿವ್ಸ್ ಕೂಡ ಇದ್ದರು. ನಮ್ಮ ಅಣ್ಣನ ಹೆಂಡ್ತಿ, ಪಾಪು ಅಂದ್ಕೊಂಡು ತುಂಬ ಜನ ಇದ್ದರು. ಸೊ ಇಲ್ಲಿ ಹತ್ತುತ್ತಾ ಇರೋರಲ್ಲಿ ನನ್ನ ಅಕ್ಕನ ಮಕ್ಕಳು, ಹಾಗೆ ನಮ್ಮ ಅಕ್ಕ ಅಲ್ಲಿದ್ದಾಳೆ. ಇದು ನಮ್ಮ ದೊಡ್ಡಮ್ಮನ ಮನೆ. ಸೊ ಎಲ್ಲರೂ ಕೂಡ ಒಂದು ಕಡೆ ಕೂತ್ಕೊಂಡು ಒಂದು ಫ್ಯಾಮಿಲಿ ಎಲ್ಲ ಒಂದು ಸರಿ ಟ್ರಾವೆಲ್ ಹೋಗೋದು ತುಂಬ ಖುಷಿ ಕೊಡುತ್ತೆ. ಸೊ ನಾವು ಹೋಗ್ತಾ ಇರೋ ಪ್ಲೇಸ್ ಬಂದು ನಮ್ಮ ಊರ ಪಕ್ಕದಲ್ಲಿರುವಂಥ ರಾಮನಾಥಪುರ. ಇದ್ರದ್ದು ವೀಡಿಯೋ ಹೋದ ವರ್ಷದ ವೀಡಿಯೋ ಕೂಡ ಆ್ಯಡ್ ಮಾಡಿದ್ದೆ. ಸೊ ಅದು ನೋಡಿಲ್ಲ ಅಂದರೆ ಅದು ಸಂಗಮ ಕ್ರಿಯೇಷನ್ ಆ್ಯಂಡ್ ವ್ಲಾಗಲ್ಲಿದೆ. ಬಟ್ ನಾನು ಇವಾಗ ವ್ಲಾಗ್ ವೀಡಿಯೋನೂ ಕೂಡ Sangama baking channel ಗೆ ಹಾಕೋಣ ಅಂತಿರೋದ್ರಿಂದ ಇದರಲ್ಲೇ ನೋಡಿ. ಸೊ ಒಳ್ಳೆ ತುಂಬ ಚೆನ್ನಾಗಿದೆ ಸುತ್ತಾಡೋವಂಥ ಪ್ಲೇಸ್ ಇದು. ಆ್ಯಂಡ್ ಅದೆಲ್ಲ ಮುಗಿಸ್ಕೊಂಡು ಬಂದ್ವಿ. ದೇವ್ರ ದರ್ಶನ ಮಾಡಿ ನೀರಲ್ಲೆಲ್ಲ ಆಟ ಆಡಿ ಎಲ್ಲ ಮಾಡಿದ್ವಿ. ಬಟ್ ಯಾವುದೂ ವಿಡಿಯೋ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಮಗ ಇದ್ದಿದ್ದರಿಂದ ಜೊತೇಲಿ ಸ್ವಲ್ಪ ಅವನ ಕಡೆ ಧ್ಯಾನ ವಹಿಸೋದು ಜಾಸ್ತಿ ಆಯಿತು. ಆ್ಯಂಡ್ ಎಲ್ಲ ತಿರ್ಗಾಡಾದಮೇಲೆ ಬಂದು ಅಲ್ಲಿಂದ ನಾವೆಲ್ಲರೂ ಮೀನಿನ ಬಾಣಕ್ಕೆ ಹೋದ್ವಿ. ಮೀನಿನ ಬಾಣದಲ್ಲಿ ಸಾಕಷ್ಟು ಮೀನುಗಳಿದ್ದಾವೆ.
ಈ ಕಡೆ ಭೂಮಿ
ಅದಕ್ಕೆ ಕಡಲೆಕಾಯಿ ಹಾಕೋದು, ಹುರಿದಿರೋ ಕಡಲೆ ಅಂದರೆ ಕಡಲೆ ಬೀಜ ಬರುತ್ತೆ, ಸೊ ಅದನ್ನು ಹಾಕೋದೇ ಆಗಿರ್ಬೋದು, ನೆಲಗಡಲೆ ಮತ್ತು ಪಾಪ್ಕಾರ್ನ್ ಹಾಕೋದು, ಅದನ್ನೆಲ್ಲ ಹಾಕ್ತಾ ಎಂಜಾಯ್ ಮಾಡಿದ್ವಿ.
ಇದೇ ಕರ್ಕೊಂಬಂದಿರೋದು, ಆದ್ರೆ ಮಠ ಮಠ ಮಧ್ಯಾಹ್ನದಲ್ಲಿ ಕರ್ಕೊಂಬಂದಿದ್ದು.
ನಮ್ಮ ಅಣ್ಣ, ಅತ್ತಿಗೆ, ನನ್ನ ಫ್ರೆಂಡು, ನಮ್ಮ ಅತ್ತೆ ಎಲ್ಲರೂ ಕೂಡ. ಮತ್ತು ಅಲ್ಲೇ ಕೂತ್ಕೊಂಡು ಎಲ್ಲರೂ ಊಟ ಮಾಡಿದ್ವಿ. ಆ್ಯಂಡ್ ಆ ಟೈಮ್ ತುಂಬಾ ಖುಷಿ ಕೊಡ್ತು. ಆ್ಯಂಡ್ ಅದಾದಮೇಲೆ ಅಲ್ಲಿಂದ ಹೊರಡೋ ಅಷ್ಟರಲ್ಲಿ ಎಲ್ಲರೂ ಬಿಟ್ಟು ನಮ್ಮ ಊರಿಗೆ ತಲುಪೋ ಅಷ್ಟರಲ್ಲಿ ಅರೌಂಡ್ 7:30 ಆಗಿತ್ತು ರಾತ್ರಿ. Because ನಾವು ಬೆಳಗ್ಗೆ ಹೋಗೋದು ತುಂಬ ಲೇಟಾಗಿದ್ದರಿಂದ ನಾವು ಬರೋ ಅಷ್ಟರಲ್ಲಿ ತುಂಬಾ ಲೇಟ್ ಆಯಿತು. ಜಾತ್ರೆ ಎಲ್ಲ ಸುತ್ತು ಮಾಡಿ ಎಲ್ಲ ಬಂದ್ವಿ. ನನ್ನ ಮಗ ಆಲ್ರೆಡಿ ಮಲಗಿದ್ದ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರಲ್ಲ ನಮ್ಮ ಅಜ್ಜಿ, ಹಾಗೆ ಇವರು ನಮ್ಮ ದೊಡ್ಡಮ್ಮ, ಅವಳು ನಮ್ಮ ಅಕ್ಕ, ಹಾಗೆ ಅಕ್ಕನ ಮಗ. ಎಲ್ಲ ಮುಗಿಸ್ಕೊಂಡು 7:30 ಆಯಿತು ಮನೆಗೆ ತಲುಪೋ ಅಷ್ಟರಲ್ಲಿ. ಬಟ್ ಮನೆಗೆ ಬರ್ತಿದ್ದಂಗೆ ನಂಗೆ ಬ್ಯುಸಿ ಸ್ಕೆಡ್ಯೂಲ್ ಇತ್ತು, ಅಂದರೆ ನನ್ನ ಒಂದು ಕೆಲಸ ಇತ್ತು. ನಾನು ಸ್ವಲ್ಪನೂ ರೆಸ್ಟ್ ಮಾಡೋದಕ್ಕಾಗಲೇ ಇಲ್ಲ. ಬರ್ತಿದ್ದಾಗೇ ಬಟ್ಟೆಗಳು ಹೊಲಿಯೋದಿತ್ತು. ಸೊ ಸೀದಾ ಬಂದು ಮಿಷಿನ್ ಮೇಲೆ ಕೂತೆ. ಒಂದು ಡ್ರೆಸ್ ಸ್ಟಿಚ್ ಮಾಡೋದಿತ್ತು. ಸೊ ಅದನ್ನು ಆಲ್ರೆಡಿ ಇಲ್ಲಿ ನೋಡ್ತಾ ಇದ್ದರೆ ಎಲ್ಲ ಸೆಟಪ್ ಮಾಡ್ಕೊಂಡಿದ್ದೀನಿ. ಇನ್ನು ಸ್ಟಿಚ್ ಮಾಡೋದಷ್ಟೇ ಬಾಕಿ ಇತ್ತು. ಸೊ ಅದನ್ನು ಕೂಡ ಸ್ಟಿಚಿಂಗ್ನ ಮಾಡಿ ಅದ್ರ ಫೈನಲ್ ಲುಕ್ ಹೇಗಿತ್ತು ಅನ್ನೋದನ್ನು ನಾನು ಲಾಸ್ಟಲ್ಲಿ ತೋರಿಸಿದ್ದೀನಿ ನೋಡಿ. ಆ್ಯಂಡ್ ನಾನು ಯಾವಾಗಲೂ ನೀವು Baking ಮಾಡೋದನ್ನು ನೋಡಿದ್ದೀರಿ, ಸ್ಟಿಚಿಂಗ್ ಮಾಡೋದನ್ನು ನೋಡಿಲ್ಲ ಅಂದ್ಕೊತೀನಿ. ಸೊ ನಾನು ಸ್ಟಿಚಿಂಗ್ ಕೂಡ ಮಾಡ್ತೀನಿ, ಅದು ಕೂಡ ನನ್ನ ಒಂದು ಮಿನಿ ಬಿಸ್ನೆಸ್. ಸೊ ಅದು ಕೂಡ ತಕ್ಕ ಮಟ್ಟಿಗೆ ನಡೀತಾ ಇದೆ. ಇವಾಗ ಮಾಡ್ತಾ ಇರೋದು ಡ್ರೆಸ್ನ ಸ್ಟಿಚಿಂಗ್, ಅದು ಹೇಗೆ ಬಂದಿದೆ ಅಂತ ನೋಡಿ. ಆ್ಯಂಡ್ I hope ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತೇಳಿ, ಮಿನಿ ವ್ಲಾಗ್. ಆ್ಯಂಡ್ ಹಾಗಂತ ವ್ಲಾಗ್ ಮಾಡ್ತಾರೆ ಕೇಕ್ ಮಾಡಲ್ಲ ಅನ್ಕೋಬೇಡಿ, ಎರಡು ಕೂಡ ಮಾಡ್ತೀನಿ. ಆ್ಯಂಡ್ ನೋಡ್ತಾ ಇದ್ದೀರಾ, ಇದೇ ಒಂದು ಸ್ಯಾರಿ ಅವ್ರು ಕೊಟ್ಟಿತ್ತು. ಆ್ಯಕ್ಚುಲಿ ಇದು ಹೊಸ ಸ್ಯಾರಿನೇ. ಅವರು ಸ್ಯಾರಿ ಸ್ವಲ್ಪ ಇಷ್ಟ ಆಗಲಿಲ್ಲ ಅಂತೇಳಿ ಡ್ರೆಸ್ಗೆ ಕನ್ವರ್ಟ್ ಮಾಡಿ ಅಂತ ಹೇಳಿದರು, ಅದಕ್ಕೋಸ್ಕರ.
ಫೈನಲಾಗಿ ಡ್ರೆಸ್ನ ಈ ರೀತಿ ರೆಡಿ ಮಾಡಿದೆ. ನೋಡ್ತಾ ಇದ್ರಲ್ಲ ಹೇಗೆ ಬಂದಿದೆ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನಾನು ಫಸ್ಟ್ ಟೈಮ್ ಒಬ್ಬರಿಗೆ ಡ್ರೆಸ್ ಅಂದರೆ ಅಮೌಂಟ್ ಇಸ್ಕೊಂಡು ಡ್ರೆಸ್ ಹೊಲ್ಕೊಟ್ಟಿದ್ದು ಫಸ್ಟ್ ಟೈಮ್. ಇದು ಪೂರಾ ಗೌನ್ ಇದು. ಇದಕ್ಕೆ ಬಫ್ ಸ್ಲೀವ್ ಹಾಕಿದ್ದೀನಿ, ನೀವು ನೋಡ್ತಾ ಇರಲ್ಲ ಈ ರೀತಿ ಇದೆ. ಆ್ಯಂಡ್ ಬಟನ್ಸ್ ಎಲ್ಲ ಹಾಕಿ ಮುಂದ್ಗಡೆ ಡಿಸೈನ್ ಮಾಡಿದ್ದೀನಿ. ಬ್ಯಾಕಿಗೆ ಈ ರೀತಿ ಡೋರಿ ಕೂಡ ರೆಡಿ ಮಾಡಿದ್ದೀನಿ. ಆ್ಯಂಡ್ ಇದಕ್ಕೆ ಸೊಂಟಕ್ಕೆ ಪಟ್ಟಿ ಕೂಡ ರೆಡಿ ಮಾಡಿದ್ದೀನಿ. ಆ್ಯಂಡ್ ಫೈನಲ್ ಲುಕ್ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಅವ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಹೇಗಿದೆ ನಾನು ಮಾಡಿರೋಂಥ ಸಿಂಪಲ್ ಬ್ಯೂಟಿಫುಲ್ ಆಗಿರುವಂಥ ಒಂದು ಡ್ರೆಸ್ಸು. ಆ್ಯಂಡ್ ಇದು ನೋಡ್ತಾ ಇದ್ದೀರಲ್ಲ ಸೊಂಟದ ಪಟ್ಟಿ ಇದು, ಅದಕ್ಕೆ ಅಟ್ಯಾಚ್ ಮಾಡೋದಕ್ಕೆ ಅವ್ರೇನು ಹೇಳಿರಲಿಲ್ಲ, ಬಟ್ ಫಸ್ಟ್ ಟೈಮ್ ಆಗಿರೋದ್ರಿಂದ ಚೆನ್ನಾಗಿ ಕಾಣುತ್ತೆ. ನಾನು ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಡ್ರೆಸ್ನ ರೆಡಿ ಮಾಡೋಣ ಅಂತ ಹೇಳಿ ಮಾಡಿದೆ. ಹೇಗಿದೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋನಿಗೆ. Bye, thank you so much watching.